ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಎಲ್ಲ ಹೆಂಗಿದ್ರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ಏನು ನೋಡ್ತಿದ್ರ, ಇದು ತುಪ್ಪೋತ್ಸವ ಮಾಡಿರ್ತಾರಲ್ರಿ, ಅದ್ರ ಈ ಕೊಪ್ಪಳ ಜಾತ್ರೆಗೆ ಬಂದಿನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊಪ್ಪಳ ಜಾತ್ರೆ ಒಳಗೆ ಒಂದು ವಿಡಿಯೋ ಬೇಕೇ ಬೇಕು. ಎಲ್ಲಿ ಒಂದು ಕಡೆ ಅಂದ್ರೆ ಜನ ಇಲ್ದಾನ ಸಿಗೋದು, ಎಲ್ಲ ಕಡೆ ಫುಲ್ ಜನ, ಫುಲ್ ಜನ. ಏನ್ ಮಾಡೋದು ಲೆಕ್ಕ ಹರಿವಲ್ರಿ.
ಅರ್ಥ ಆಯ್ತು ಅನ್ಸುತ್ತೆ.
ಈ ಗವಿಮಠ ಯಾವುದೇ ಜಾತಿಯ ತಾರತಮ್ಯ ಇಲ್ಲದೆ ಯಾವ ಕೆಲಸವನ್ನು ಮಾಡಿದರೆ ಸಮಾಜದಲ್ಲಿ ಒಳ್ಳೆಯದಾಗುತ್ತೆ ಎಂದು, ಈ ಸಮಾಜವನ್ನು ಸರಿಪಡಿಸೋಕೆ ಯಾವ ರೀತಿ ಕೆಲಸ ಮಾಡಬೇಕೆಂದು ತಿಳಿದುಕೊಂಡು ತುಂಬಾ ಅದ್ಭುತವಾಗಿ ಕೆಲಸವನ್ನು ಮಾಡುತ್ತಿದ್ದಾರೆ. ಅದಕ್ಕೆ ಉದಾಹರಣೆಯೇ ಇವರು ಕಟ್ಟಿರುವ ಶಿಕ್ಷಣ ಸಂಸ್ಥೆ ಹಾಗೂ ಹಾಸ್ಟೆಲ್ಗಳು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಪುಣ್ಯಾತ್ಮ ಪುಣ್ಯಾತ್ಮ.
ಸರಿ ಅಣ್ಣ, ಒಂಚೂರು ಸರಿ. Thanks ಅಣ್ಣ. ಇಷ್ಟು ಹತ್ತಿರದಿಂದ ಈ ಪಾಲಿಕೆಯನ್ನು ನೋಡುವುದೇ ಒಂದು ಸೌಭಾಗ್ಯ, ಏನಂತೀರಾ?
ಮಾಡ್ಬೇಕಂತ ವಿನಂತಿಯನ್ನು ಮಾಡಿ ಇವತ್ತು ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಒಂದ್ಸರಿ ಮಾತು.
ಸ್ವಾಮಿಗಳು ತುಮಕೂರು ಎಲ್ಲರೂ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೆಂಕಟೇಶ್ ಕುಮಾರ್ ರವರಿಂದ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಭಾರತದ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕರು, ಕಲಾವಿದರು, ಪದ್ಮಶ್ರೀ ವಿಜೇತರು ಶ್ರೀ ವೆಂಕಟೇಶ್ ಕುಮಾರ್ ಅವರು ಮಹಾರಥೋತ್ಸವಕ್ಕೆ ಚಾಲನೆಯನ್ನ.
ಹುಟ್ಟಿದ್ದು ಒಂದು ಸಣ್ಣ ಹಳ್ಳಿ. ಅವರು ಹುಟ್ಟಿದ ಹಳ್ಳಿಯಲ್ಲಿ ಶಾಲೆಯೇ ಇರಲಿಲ್ಲ. ಶಾಲೆಯೇ ಇಲ್ಲದ ಹಳ್ಳಿಯಲ್ಲಿ ಹುಟ್ಟಿದ ವ್ಯಕ್ತಿ ಇವತ್ತು 3 ವಿಶ್ವವಿದ್ಯಾಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟಿವೆ, ಎಂ ವೆಂಕಟೇಶ್ ಕುಮಾರ್ ಅವರು.
ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಅವರ ಮಾಮ ಮತ್ತು ಒಬ್ಬ ಸಂಗೀತ ಕಲಾವಿದರು ಅವರನ್ನು ಪುಟ್ಟರಾಜ ಗವಾಯಿಗಳ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅವರಿಗೆ ಎಷ್ಟು ಬಡತನ ಅಂದ್ರೆ ಪುಟ್ಟರಾಜ ಗವಾಯಿಗಳು ಅವನಿಗೆ ಕುಂದ್ರಿಸಿ ಒಂದು ಹಾಡು ಹಾಡಿಸಿ, ನಮ್ಮ ಮಠದಾಗ ಬಿಟ್ಟು ಹೋಗಂಗಿಲ್ಲ, ನೀವು ಕಲಿತ್ರೆ 12 ವರ್ಷ ಸಂಗೀತ ಕಲಿಬೇಕಂತ ಹೇಳಿದ್ರಂತವ್ರು. 12 ವರ್ಷಕ್ಕ ನೀವು ಮಠಕ್ಕ ನಮ್ಮ ಪುಣ್ಯಾಶ್ರಮಕ್ಕೆ ಒಂದು 100 ರೂಪಾಯಿ ಕೊಡ್ಬೇಕಂತ ಪುಟ್ಟರಾಜ ಗವಾಯಿಗಳು ಕೇಳಿದ್ರಂತ. ಅವ್ರ ತಂದೆ ತಾಯಿ ಹತ್ರ ಅವ್ರಿಗೆ ಕೊಡ್ಲಿಕ್ಕೆ 12 ವರ್ಷಕ್ಕೆ 100 ರೂಪಾಯಿ ಇರ್ಲಿಲ್ಲ. ಕೊನೆಗೆ ಪುಣ್ಯಾಶ್ರಮಕ್ಕೆ 65 ರೂಪಾಯಿ ಕೊಟ್ಟು 12 ವರ್ಷ ಪುಟ್ಟರಾಜ ಗವಾಯಿಗಳ ಹತ್ರ ಅಧ್ಯಯನ ಮಾಡಿದ್ರು. ಅಂದ್ರ ಒಬ್ಬ ಶಿಷ್ಯನ ಪ್ರತಿಭೆಯನ್ನು ಗುರುತಿಸಿದ ಪುಟ್ಟರಾಜ ಗವಾಯಿಗಳು 12 ವರ್ಷ ತಮ್ಮ ಪುಣ್ಯಾಶ್ರಮದಲ್ಲಿ ಇಟ್ಟುಕೊಂಡು ಓದಿಸಿ ಅವರನ್ನು ಹೊರಗೆ ಕಳಿಸಿದ್ರ ದೇಶ ಇವತ್ತು ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಅವರನ್ನು ಗೌರವಿಸ್ತು. ಅವರ ಹಾಡುಗಳನ್ನು ನೀವೆಲ್ಲ ಕೇಳಿರಿ. ಅತ್ಯಂತ ಕಡುಬಡತನದಲ್ಲಿ ಪಾಕೆಟ್ ಒಳಗೆ 1 ರೂಪಾಯಿ ಇಲ್ಲಾರ್ದೆ ಆಶ್ರಮಕ್ಕೆ ಹೋಗಿ ಇವತ್ತು ದೇಶದ ಹೆಸರಾಂತ ಸಂಗೀತಗಾರರಾಗಿದ್ದಾರೆ. ನಮ್ ಪಾಕೆಟ್ನ್ಯಾಗ, ನಮ್ ಜೇಬ್ನ್ಯಾಗ ದುಡ್ಡಿತ್ತು ಅಂದ್ರ ಅದು 100 ಆಟ ಆಡಿಸ್ತೈತಿ. ಜೇಬ್ ಖಾಲಿ ಇತ್ತು ಅಂದ್ರೆ 100 ಪಾಠ ಕಲಿಸ್ತೈತಿ ಅನ್ನೋದಕ್ಕೆ ಅವರೇ ಒಂದು ಉದಾಹರಣೆ ಇವತ್ತು. ಇಡೀ ಕರ್ನಾಟಕದಲ್ಲಿ ಪಂಡಿತ್ ಭೀಮಸೇನ್ ಜೋಶಿ ಅವರನ್ನು ಬಿಟ್ರೆ ಹಿಂದೂಸ್ತಾನಿ ಸಂಗೀತದಿಂದ ಕರ್ನಾಟಕವನ್ನು ಪ್ರತಿನಿಧಿಸುವಂತ ಏಕೈಕ ಮೇರು ನಮ್ಮ ಹೆಮ್ಮೆಯ ಕಲಾವಿದರು ಎಂ ವೆಂಕಟೇಶ್ ಕುಮಾರ್ ಅವರು. ಅವರ ಹಾಡುಗಳನ್ನ ತಾವೆಲ್ಲ ಕೇಳಿರಿ. ಸಂಗೀತದೊಳಗೆ ಅಷ್ಟು ಅದ್ಭುತ ಶಕ್ತಿ ಇದೆ. ಸಂಗೀತಕ್ಕೆ ಸೋಲದ ಹೃದಯಗಳೇ ಇಲ್ಲ, ಸೋಲದಿದ್ರೆ ಅವು ಹೃದಯಗಳೇ ಅಲ್ಲ ಅವು. ಏನ್ ಅಂಥ ಒಬ್ಬ ಶ್ರೇಷ್ಠ ಸಂಗೀತಗಾರರು, ಅವರಿಗೆ ನೂರಾರು ಪ್ರಶಸ್ತಿಗಳು ಬಂದಿದ್ದಾವೆ. ವಿದೇಶ ವಿದೇಶಗಳಲ್ಲಿ ಅವರು ಕೇಳುಗರಿದ್ದಾರೆ. ಅಂಥ ಒಬ್ಬ ಮಹಾನ್ ಕಲಾವಿದರು ನಮ್ಮ ಜಾತ್ರಾ ಮಹೋತ್ಸವದ ಉದ್ಘಾಟನೆಗೆ ಬಂದಿದ್ದಾರೆ. ಇದಕ್ಕಿಂತ ಇನ್ನೂ ಹೆಚ್ಚಿನ ವಿಶೇಷವಾದದ್ದು ಅಂದ್ರೆ ಅವರು 10ನೇ ಕ್ಲಾಸ್ ಪಾಸ್ ಆಗಿದ್ದು ಗವಿಸಿದ್ದೇಶ್ವರ ಪ್ರೌಢಶಾಲೆಯಲ್ಲಿನೇ. ನೋಡ್ರಿ, ಅಂಥ ಒಬ್ಬ ವ್ಯಕ್ತಿಗಳು ಮತ್ತೆ ಗವಿಸಿದ್ದಪ್ಪಜ್ಜನ ಸೇವೆಗೆ ಬಂದಿದ್ದಾರೆ. ಇದು ಜಾತ್ರೋತ್ಸವ ನಡೀತಾ ಇರೋದು ಪರಮ ಪೂಜ್ಯ ಸಿದ್ಧಗಂಗಾ ಮಹಾಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ.
ಅವರು ಲಿಂಗೈಕ್ಯರಾದ ದಿವಸವೂ ನಮ್ಮ ರಥೋತ್ಸವ ಇತ್ತವತ್ತು. ಅವತ್ತಿಡೀ ಲಕ್ಷಾಂತರ ಜನ ಮೌನಾಚರಣೆ ಮಾಡಿ ರಥದಲ್ಲಿ ಒಂದು ಕಡೆ ಗವಿಸಿದ್ದಪ್ಪಜ್ಜ, ಇನ್ನೊಂದು ಕಡೆ ಲಕ್ಷಾಂತರ ಹೃದಯದಲ್ಲಿ ಶಿವಕುಮಾರ ಸ್ವಾಮಿಗಳ. ಅವತ್ತು ಎರಡೂ ರಥ ಹೇಳಿದೆವು ನಾವು. ಮತ್ತೆ ಆ ಪರಮ ಪೂಜ್ಯರ ಸಾನ್ನಿಧ್ಯದೊಳಗ ಈ ರಥೋತ್ಸವ ನಡೀತಾ ಇದೆ. ಅದಕ್ಕೆ ಉದ್ಘಾಟನೆಯನ್ನ ಮತ್ತೆಲ್ಲ ಜನಪ್ರತಿನಿಧಿಗಳು ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ, ಸಾಹಿತಿಗಳು ಬಂದಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ಈ ರಥೋತ್ಸವಕ್ಕೆ ಎಂ ವೆಂಕಟೇಶ್ ಕುಮಾರ್ ಅವರು ಚಾಲನೆ ಕೊಡ್ತಾ ಇದ್ದಾರೆ. ತಾವೆಲ್ಲ ಸಾವಕಾಶವಾಗಿ ಇದರಲ್ಲಿ ಭಾಗವಹಿಸಿ.
ಗವಿಸಿದ್ದೇಶ್ವರ ಮಹಾಸನ್ನಿಧಿಯವರ ಪವಿತ್ರ ಚರಣಗಳಲ್ಲಿ ಪ್ರಣಾಮಗಳನ್ನು ಅರ್ಪಿಸಿ, ದೂರದ ತುಮಕೂರದಿಂದ ಆಗಮಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನಾಶೀರ್ವಾದವನ್ನು ಮನೆ ಸಿಗಲಿಲ್ಲ ಅಂತ ಕಣ್ಣೀರು ಹಾಕಿದವರಿದ್ದಾರೆ, ಅಧಿಕಾರ ಸಿಗಲಿಲ್ಲ ಅಂತ ಕಣ್ಣೀರು ಹಾಕಿದವರಿದ್ದಾರೆ. ಆದ್ರೆ ನಮ್ಮ ನಾಡಿನಲ್ಲಿ ಒಬ್ಬನೇ ಒಬ್ಬ ಸಂತ ಬಡ ಮಕ್ಕಳಿಗೆ ನಾನು ಶಿಕ್ಷಣ ಕೊಡಬೇಕು ಅಂತ ಕಣ್ಣೀರು ಹಾಕುವ ಮೂಲಕ 5,000 ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇರುವಂತಹ ಅಪೂರ್ವ ಯೋಗಿ, ಅಪೂರ್ವ ಯೋಗಿ ಅಂದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರಪ್ಪನವರು. ಸಿದ್ಧಗಂಗೆ ಗುರುನ ಕಂಡ ತಕ್ಷಣ ಅವರು ಮಾತಾಡಿದ್ರು, ನಾವು ಕೊಪ್ಪಳ ಮಠ ದೊಡ್ಡದು ಅನ್ಬೇಡ್ರಿ, ನಮ್ಮ ಹೃದಯದಲ್ಲಿ
ನೀಮುಗಿದು ನಮ್ಮಲ್ಲಿ ಪ್ರಾರ್ಥನೆ ಸಾವಕಾಶವಾಗಿ ಹೋಗ್ರಿ, ಅದೇ ನಮಗ್ ಖುಷಿ. ಶರಣ ಶರಣಾರ್ಥಿ.
ಸೈಲೆಂಟ್ ಆಗಿ ಜಾತ್ರೆನ ಮಾಡ್ಕೊಂಡು ಆದಷ್ಟು ಬೇಗ ಮನೆ ತಲುಪ್ಲಿ, ಆಯ್ತಾ? ಎಲ್ರಿಗೂ good night, tata, bye bye.
ಬಡವ್ರ ಮನೆ ಮಕ್ಕಳು ಬೆಳಿಬೇಕಣ್ರಯ್ಯ.
The next day.
ನಿಮ್ಮಂತರ್ ಬೇಕು ನಮಗ. ಹತ್ತು ಹತ್ತು ಹತ್ತು.